ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ನಾಲ್ಕನೇ ತರಗತಿ ಪ್ರಥಮ ಭಾಷೆ ಕನ್ನಡ ಪಾಠ ಹದಿನೈದು ದುಡಿಮೆಯ ಗರಿಮೆ ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ದುಡಿಮೆ ಕೆಲಸ, ಸಂಪಾದನೆ, ಗರಿಮೆ ಹೆಮ್ಮೆ, ಹಿರಿಮೆ, ಕಸುಬು ಉದ್ಯೋಗ, ಕೆಲಸ, ರೈತ ಬೇಸಾಯ ಮಾಡುವವನು, ನೆರವು ಸಹಾಯ, ಬೆಂಬಲ, ಆಧಾರ, ಸಲಹು ಕಾಪಾಡು, ರಕ್ಷಿಸು, ಹಣ ದುಡ್ಡು, ಧನ, ದಾತ ದಾನಿ, ಒಡೆಯ, ಸಂಜೆ ಸಾಯಂಕಾಲ, ಸೂರ್ಯ ಮುಳುಗುವ ಸಮಯ, ಕೊಯ್ಯು ಕತ್ತರಿಸು, ಸೀಳು, ಹುಡುಕು ಶೋಧಿಸು, ಅರಸು, ತವಕಿಸು ಆತುರಪಡು, ಹಲ ನೇಗಿಲು, ಮೆಚ್ಚುಗೆ ಒಪ್ಪಿಗೆ, ಸಂತೋಷ, ಇರಿಸು ಇಡು, ಹೇರು, ಕಲುಷಿತ ಕದಡಿದ, ಮಲಿನ, ವಸನ ಬಟ್ಟೆ, ಉಡುಗೆ ಉಡುಪು. ಮುಂದಿನ ಭಾಗ, ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಕಬ್ಬಿಣದಿಂದ ತಯಾರಿಸುವ ಸಲಕರಣೆಗಳು ಯಾವುವು? ಉತ್ತರ: ಕಬ್ಬಿಣದಿಂದ ತಯಾರಿಸುವ ಸಲಕರಣೆಗಳು ಹಾರೆ, ಕೊಡಲಿ, ಸಲಿಕೆ, ಗುದ್ದಲಿ. ಎರಡನೇ ಪ್ರಶ್ನೆ, ಜನರನ್ನು ಸಲಹುವ ದಾತ ಯಾರು? ಉತ್ತರ: ಜನರನ್ನು ಸಲಹುವ ದಾತ ರೈತ. ಮೂರನೇ ಪ್ರಶ್ನೆ, ನೊಗವನ್ನು ಯಾವುದರಿಂದ ಮಾಡುವರು? ಉತ್ತರ: ನೊಗವನ್ನು ಒಣಗಿದ ಮರದಿಂದ ಮಾಡುವರು. ನಾಲ್ಕನೇ ಪ್ರಶ್ನೆ, ಮೀನನ್ನು ಹೇಗೆ ಹಿಡಿಯುವರು? ಉತ್ತರ: ಬಲೆಯನ್ನು ಬೀಸಿ ಮೀನನ್ನು ಹಿಡಿಯುವರು. ಮುಂದಿನ ಭಾಗ, ಎರಡು ಮೂರು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಮೊದಲನೆಯ ಪ್ರಶ್ನೆ, ಬಳಗದ ಮೆಚ್ಚುಗೆಯನ್ನು ಬಟ್ಟೆ ಹೊಲಿಯುವವರು ಹೇಗೆ ಗಳಿಸಬಹುದು? ಉತ್ತರ: ಹೊಸ ಹೊಸ ಬಗೆಯ ಉಡುಪುಗಳನ್ನು ಹೊಲಿಯುವುದರ ಮೂಲಕ ಮೈಯನ್ನು ಮನವನ್ನು ಬೆಳಗುವಂತೆ ಮಾಡಿದಾಗ ಬಟ್ಟೆ ಹೊಲಿಯುವವರು ಬಳಗದ ಮೆಚ್ಚುಗೆ ಗಳಿಸಬಹುದು.
ಎರಡನೇ ಪ್ರಶ್ನೆ, ನೇಗಿಲನ್ನು ಹೇಗೆ ಮಾಡುವರು? ಉತ್ತರ, ಕಾಡನ್ನು ಸೇರಿ ಒಣಮರ ತಂದು ಅದನ್ನು ನೇಗಿಲ ಅಳತೆಗೆ ಕೊಯ್ದು ಕೆತ್ತನೆಯೊಂದಿಗೆ ನೇಗಿಲನ್ನು ಮಾಡುವರು. ಮುಂದಿನ ಭಾಗ, ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಬಿಟ್ಟ ಸ್ಥಳದಲ್ಲಿ ಬರೆಯಿರಿ. ಆಯ್ಕೆಗಳು: ಕಾರ್ಮಿಕ, ಕತ್ತೆ, ರೈತ, ಬಲೆ, ಮರ. ಮೊದಲನೇ ಪ್ರಶ್ನೆ, ಜನರನ್ನು ಸಲಹುವವನು ಡ್ಯಾಶ್. ಉತ್ತರ, ರೈತ. ಎರಡನೇ ಪ್ರಶ್ನೆ, ನೊಗವನ್ನು ಡ್ಯಾಶ್ ದಿಂದ ಮಾಡುತ್ತಾರೆ. ಉತ್ತರ, ಮರ. ಮೂರನೇ ಪ್ರಶ್ನೆ, ಬಟ್ಟೆಯ ಗಂಟನ್ನು ಡ್ಯಾಶ್ ಹೊರುತ್ತದೆ. ಉತ್ತರ, ಕತ್ತೆ. ನಾಲ್ಕನೇ ಪ್ರಶ್ನೆ, ಮೀನನ್ನು ಹಿಡಿಯಲು ಡ್ಯಾಶ್ ಬಳಸುತ್ತಾರೆ. ಉತ್ತರ, ಬಲೆ. ಮುಂದಿನ ಭಾಗ, ಖಾಲಿ ಜಾಗದಲ್ಲಿ ಪದ್ಯದ ಮುಂದಿನ ಸಾಲುಗಳನ್ನು ಬರೆದು ಪೂರ್ಣಗೊಳಿಸಿ. ಹೊಸ ಹೊಸ ಬಗೆಯಲ್ಲಿ ಉಡುಗೆಯ ಹೊಲಿಯುತ್ತ ಮೈಯನ್ನು ಮನವನ್ನು ಬೆಳಗಿಸುವೆ, ಅಪ್ಪನ ಅಮ್ಮನ ಮಕ್ಕಳ ಬಳಗದ ಮೆಚ್ಚುಗೆ ಗಳಿಸಲು ತವಕಿಸುವೆ. ಮುಂದಿನ ಭಾಗ, ಕೊಟ್ಟಿರುವ ವಿರುದ್ಧಾರ್ಥಕ ಪದಗಳನ್ನು ಮಾದರಿಯಂತೆ ವಾಕ್ಯಗಳಲ್ಲಿ ಬಳಕೆ ಮಾಡಿ. ಮಾದರಿ: ದೂರ, ಹತ್ತಿರ. ನಾನು ಎಸೆದ ಕಲ್ಲು ದೂರ ಬಿದ್ದಿತು. ನಮ್ಮ ಮನೆ ಶಾಲೆಯ ಹತ್ತಿರವಿದೆ. ರಾತ್ರಿ, ಹಗಲು. ರಾತ್ರಿ, ನಾವು ರಾತ್ರಿ ಆಕಾಶದಲ್ಲಿ ನಕ್ಷತ್ರಗಳನ್ನು ಕಾಣುತ್ತೇವೆ. ಹಗಲು, ನಾವು ಹಗಲಿನಲ್ಲಿ ಸೂರ್ಯನನ್ನು ಕಾಣುತ್ತೇವೆ. ಹಿಗ್ಗು, ಕುಗ್ಗು. ಹಿಗ್ಗು, ನಾನು ಸಂತೋಷವಾದಾಗ ಹಿಗ್ಗುತ್ತೇನೆ. ಕುಗ್ಗು, ನಾನು ದುಃಖವಾದಾಗ ಕುಗ್ಗುತ್ತೇನೆ. ಸುಳ್ಳು, ನಿಜ. ಸುಳ್ಳು, ನಾವು ಎಂದಿಗೂ ಸುಳ್ಳನ್ನು ಹೇಳಬಾರದು. ನಿಜ, ನಾವು ಯಾವಾಗಲೂ ನಿಜವನ್ನೇ ಹೇಳಬೇಕು. ಚಿಕ್ಕ, ದೊಡ್ಡ. ಚಿಕ್ಕ, ನಮ್ಮ ಮನೆಯಲ್ಲಿ ಚಿಕ್ಕ ಮಾವಿನ ಗಿಡ ಇದೆ. ದೊಡ್ಡ, ನಮ್ಮ ತೋಟದಲ್ಲಿ ದೊಡ್ಡದಾದ ಹಲಸಿನ ಮರವಿದೆ.
ಮುಂದಿನ ಭಾಗ. ಪ್ರಾಸಪದಗಳನ್ನು ಪದ್ಯದಿಂದ ಆರಿಸಿ ಮಾದರಿಯಂತೆ ಬರೆಯಿರಿ. ಮಾದರಿ: ರೈತನಿಗೆ ದಾತನಿಗೆ, ಕೊಯ್ಯುವೆನು ನೀಡುವೆನು, ಹಿಡಿಯುವೆನು ಎಣಿಸುವೆನು, ಬೆಳಗಿಸುವೆ ತವಕಿಸುವೆ. ಮುಂದಿನ ಭಾಗ. ಕೊಟ್ಟಿರುವ ವಾಕ್ಯದಲ್ಲಿ ಕೆಲಸವನ್ನು ಸೂಚಿಸುವ ಪದವನ್ನು ಗುರುತಿಸಿ ಬರೆಯಿರಿ. ನೇಗಿಲ ಅಳತೆಗೆ ಕೊಯ್ಯುವೆನು. ಕೆಲಸವನ್ನು ಸೂಚಿಸುವ ಪದ ಕೊಯ್ಯುವೆನು. ಕತ್ತೆಯ ಬೆನ್ನಲ್ಲಿ ಇರಿಸುವೆನು. ಕೆಲಸವನ್ನು ಸೂಚಿಸುವಂತಹ ಪದ ಇರಿಸುವೆನು. ಸಂಜೆಗೆ ಹಣವನ್ನು ಎಣಿಸುವೆನು. ಕೆಲಸವನ್ನು ಸೂಚಿಸುವಂತಹ ಪದ ಎಣಿಸುವೆನು. ಮುಂದಿನ ಭಾಗ. ನಿಮ್ಮ ಊರಿನಲ್ಲಿರುವ ಕಸುಬುದಾರರನ್ನು ಪಟ್ಟಿ ಮಾಡಿ ಅವರು ಯಾವ ಕೆಲಸವನ್ನು ಮಾಡುತ್ತಾರೆ ಎಂಬುದನ್ನು ಕೊಟ್ಟಿರುವ ಜಾಗದಲ್ಲಿ ಬರೆಯಿರಿ. ದರ್ಜಿ ಬಟ್ಟೆ ಹೊಲಿಯುವುದು, ನೇಕಾರ ಬಟ್ಟೆ ನೇಯುವುದು, ಕಮ್ಮಾರ ಕಬ್ಬಿಣ ಕೆಲಸ ಮಾಡುವುದು, ಕುಂಬಾರ ಮಡಿಕೆ ಮಾಡುವುದು. ಮುಂದಿನ ಭಾಗ. ಊರಿನಲ್ಲಿ ವಿವಿಧ ಕಸುಬುಗಳನ್ನು ಮಾಡುವವರು ಇರಬೇಕು ಏಕೆ? ಉತ್ತರ: ಊರಿನಲ್ಲಿ ವಿವಿಧ ಕಸುಬುಗಳನ್ನು ಮಾಡುವವರು ಇರಬೇಕು, ಏಕೆಂದರೆ ಎಲ್ಲ ಕೆಲಸಗಳನ್ನು ಒಬ್ಬನಿಂದಲೇ ಮಾಡಲು ಸಾಧ್ಯವಾಗುವುದಿಲ್ಲ. ಮುಂದಿನ ಭಾಗ. ಕೊಟ್ಟಿರುವ ಚೌಕದಲ್ಲಿ ರೈತನಿಗೆ ಸಂಬಂಧಿಸಿದ ಅನೇಕ ಪದಗಳು ಅಡಗಿ ಕುಳಿತಿವೆ. ಅಂತಹ ಪದಗಳನ್ನು ಪತ್ತೆ ಹಚ್ಚಿ ವೃತ್ತ ಹಾಕಿ. ಪದಗಳು: ನೇಗಿಲು, ತೋಟ, ಕುಡುಗೋಲು, ಗಾಡಿ, ನೊಗ, ಹಸು, ಜಲ, ಕಣಜ, ಹಲ. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.